ವೀಕ್ಷಕರೇ ನಮಸ್ಕಾರ. ಜೀವನದಲ್ಲಿ ನೀವು ಪ್ರತಿದಿನ ಹೊಸ ಹೊಸ ವಿಷಯಗಳನ್ನ ಕಲಿಬೇಕೆ, ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ದಾರಿದೀಪವಾಗಬಲ್ಲ, ಅನುಕೂಲವಾಗಬಲ್ಲ ವಿಡಿಯೋಗಳನ್ನ ನಾವು ಪ್ರತಿದಿನ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ವಿಡಿಯೋದಲ್ಲಿರುವ ಮಹತ್ವವಾದ ವಿಷಯನ ಕೇಳಿ ಅದನ್ನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ರೆ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ಕಾಣಿಸುತ್ತೆ. ಆದ್ರೆ ವಿಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಮಾಟ ಮಂತ್ರ ಆಗಿದ್ರೆ ಅದನ್ನ ಉಪ್ಪಿನಿಂದ ತೆಗಿಬಹುದು ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಆ ವಿಷಯನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋದ ಕೆಳಗಡೆ ನೇತ್ರದಾನ ಮಹಾದಾನ ಅಂತ ಕಮೆಂಟ್ ಮಾಡಿ. ಜಗತ್ತನ್ನು ನೋಡುವ ಹಂಬಲವುಳ್ಳವರ ಬಾಳಿಗೆ ಬೆಳಕಾಗೋಣ. ಇದು ಜೀತ್ ಮೀಡಿಯಾ ನೆಟ್ವರ್ಕ್ನ ಕಳಕಳಿ. ವೀಕ್ಷಕರೇ, ಮಾಟ ಮಂತ್ರ ಈ ಪದಗಳನ್ನ ಕೇಳಿದ್ರೆ ಸಾಕು, ತಕ್ಷಣ ಜನರು ನಕಾರಾತ್ಮಕವಾಗಿ ಯೋಚಿಸಿ ಭಯಭೀತರಾಗ್ಬಿಡ್ತಾರೆ. ಆದ್ರೆ ಮಾಟ ಮಂತ್ರದ ಪ್ರಯೋಗದ ಪ್ರಭಾವದಿಂದ ಕಷ್ಟಗಳನ್ನ ಅನುಭವಿಸ್ತಾ ಇರೋರ ಪಾಡಂತೂ ಬಹಳನೇ ಕಷ್ಟ. ಮಾಟ ಮಂತ್ರ ಪ್ರಯೋಗವಾದ ಪ್ರಾರಂಭದಲ್ಲಿ ಜನರು ಆಲಸ್ಯತನದಿಂದ ಅಥವಾ ಬೇಜವಾಬ್ದಾರಿತನ ತೋರಿಸೋದ್ರಿಂದ ಮಾಟ ಮಂತ್ರ ಪ್ರಯೋಗವು ಕೆಲ ಗಂಭೀರ ಹಂತಕ್ಕೆ ತಲುಪುತ್ತೆ ಅಂತ ಹೇಳಲಾಗುತ್ತೆ. ಇದರ ಪರಿಣಾಮವಾಗಿ ಬಹಳ ಸಮಸ್ಯೆಗಳು ಎದುರಾಗೋಕ್ ಶುರುವಾಗುತ್ತೆ. ಇಂದಿನ ಕಾಲದಲ್ಲೂ ಕೂಡ ಕೆಲವು ಕಡೆ ಮಾಟ ಮಂತ್ರ ಪ್ರಯೋಗ ಮಾಡಲಾಗುತ್ತೆ. ಮುಂದುವರೆದ ಈ ದಿನಮಾನಗಳಲ್ಲಿ ಹಳ್ಳಿಗಳಿಂದ ಹಿಡಿದು ಪಟ್ಟಣದವರೆಗೆ ತಮಗಾಗದವರನ್ನ ಕಂಡ್ರೆ ಮಾಟ ಮಾಡಿಸೋ ಜನರಿದ್ದಾರೆ ಅಂತ ಜನರು ಮಾತಾಡೋದನ್ನ ನೀವು ಕೇಳಿರಬಹುದು. ಕೆಲವರಂತೂ ಮಾಟ ಮಂತ್ರ ವಶೀಕರಣವನ್ನ ನಂಬೋದಿಲ್ಲ. ಆದ್ರೆ ಇವತ್ತಿಗೂ ಪ್ರಪಂಚದ ಎಲ್ಲಾ ಭಾಗಗಳಲ್ಲಿ ವಾಮಾಚಾರದ ಬಗ್ಗೆ ಜನರಲ್ಲಿ ಭಯ ಇದೆ ಅಂದ್ರೆ ಇನ್ನೂ ಕೆಲವರು ಇವುಗಳಲ್ಲಿ ನಂಬಿಕೆ ಇಟ್ಟಿರ್ತಾರೆ. ಇದೆಲ್ಲ ಅವರವರ ನಂಬಿಕೆಗೆ ಬಿಟ್ಟದ್ದು. ಆದ್ರೆ ಮನೆ ಮುಂದೆ ನಿಂಬೆಕಾಯಿ, ಕುಂಕುಮ, ಕುಂಬಳಕಾಯಿ ಇವೆಲ್ಲ ಇದ್ರೆ ಇದು ಖಂಡಿತ ಮಾಟದ ಸಂಕೇತ. ನಿಮ್ಮ ಮನೆ ಮುಂದೆ ಅಥವಾ ಅಕ್ಕಪಕ್ಕ ನಿಂಬೆಕಾಯಿ, ಕುಂಕುಮ, ಕುಂಬಳಕಾಯಿ ಯಾರಾದ್ರೂ ಇಟ್ಟು ಹೋಗಿದ್ರೆ ನೋ ಡೌಟ್ ನಿಮ್ಮ ಹಾಗೂ ನಿಮ್ಮ ಮನೆ ಮೇಲೆ ಮಾಟ ಮಂತ್ರ ವಶೀಕರಣವಾಗಿದೆ ಅಂತಾನೆ ಅರ್ಥ.
ಇನ್ನು ಸುಖ ಸುಮ್ಮನೆ ಮನೆಯವರೊಂದಿಗೆ ಆಗಾಗ ಜಗಳವಾಗ್ತಾ ಇದ್ರೆ ಇದು ಮಾಟದ ಸೂಚನೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಸಮಯದಲ್ಲಿ ಗಾಬರಿಗೊಳ್ಳೋದು, ವ್ಯವಹಾರದಲ್ಲಿ ಅನಪೇಕ್ಷಿತ ಬದಲಾವಣೆಯಾಗೋದು, ಹೆಚ್ಚಾಗಿ ಅನಾರೋಗ್ಯದಿಂದಿರೋದು, ಒಂದೇ ವ್ಯಕ್ತಿಯ ಬಗ್ಗೆ ಪದೇ ಪದೇ ಯೋಚಿಸೋದು, ಸ್ವಲ್ಪನೂ ಯೋಚಿಸದೆ ಒಬ್ಬ ನಿರ್ದಿಷ್ಟ ವ್ಯಕ್ತಿಯ ಮೇಲೆ ವಿಶ್ವಾಸ ಇಡೋದು, ಹೆಚ್ಚು ಕೋಪಗೊಳ್ಳೋದು, ಹೆದರಿಕೆಯಾಗುವಂತಹ ಕನಸು ಬೀಳೋದು, ಮಾನಸಿಕವಾಗಿ ಅಸ್ವಸ್ಥರಾಗಿರೋದು, ಇವೆಲ್ಲ ನಿಮ್ಮ ಮೇಲೆ ಮಾಟಮಂತ್ರವಾಗಿರೋದ್ರ ಸೂಚನೆಗಳು. ಇನ್ನು ಮಾಟಮಂತ್ರ ಏನಿದ್ರೂ ಜೊತೆಯಲ್ಲಿದ್ದವರೇ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಜೊತೆಯಲ್ಲಿರುವವರ ಬಗ್ಗೆ ಸಾಕಷ್ಟು ಎಚ್ಚರಿಕೆಯಿಂದಿರಬೇಕು. ಸಾಧ್ಯವಾದಷ್ಟು ಇತರರ ಮನೆಯಲ್ಲಿ ತಿನ್ನೋದು ಕುಡಿಯೋದನ್ನ ಬಿಟ್ಟುಬಿಡಬೇಕು. ಮನೆ ಅಕ್ಕಪಕ್ಕ ನಿಂಬೆಹಣ್ಣು, ಕುಂಕುಮ, ಹಳದಿ ಇದ್ರೆ ಅದನ್ನ ಮುಟ್ಟಬೇಡಿ. ಮೊದಲಿಗೆ ಅದರ ಮೇಲೆ ಸಗಣಿ ನೀರನ್ನ ಚಿಮುಕಿಸಿ, ಬಳಿಕ ಅದನ್ನೆಲ್ಲ ನದಿಯಲ್ಲಿ ವಿಸರ್ಜಿಸಿ. ಮನೆಯಲ್ಲಿ ಬೆಕ್ಕು ಇಲ್ಲವೇ ನಾಯಿಯನ್ನ ಸಾಕಿ. ಇದರಿಂದ ಮಾಟದ ಪ್ರಭಾವ ನಿಮ್ಮ ಮೇಲೆ ಆಗೋದಕ್ಕಿಂತ ಮುನ್ನ ಅವುಗಳ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ವಿಘ್ನ ನಿವಾರಕ ಗಣೇಶನನ್ನ ನಂಬಿದ್ರೆ ಯಾವ ಮಾಟವೂ ನಿಮ್ಮತ್ತ ಸುಳಿಯೋದಿಲ್ಲ. ದಿನನಿತ್ಯ ಗಣೇಶನ ದೇವಾಲಯಕ್ಕೆ ಹೋಗಿ ಕೆಂಪು ದಾಸವಾಳ ಸಮರ್ಪಿಸಿ ಬೇಡ್ಕೊಂಡ್ರೆ ಯಾವುದೇ ಮಾಟ ಪ್ರಯೋಗ ನಿಮ್ಮ ಮೇಲೆ ಆಗಿದ್ರೂ ಎಲ್ಲವೂ ನಾಶವಾಗುತ್ತೆ. ಇನ್ನು ನಿಮಗ್ ಗೊತ್ತಾ, ಬರೀ ಕಲ್ಲುಪ್ಪಿನಿಂದ ನಿಮ್ಮ ಮನೆಯ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನ ಹಾಗೂ ನರದೃಷ್ಟಿ ದೋಷವನ್ನ ಓಡಿಸಬಹುದು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಒಂದು ವಾಕ್ಯನೇ ಸಾಕು. ಅಡುಗೆ ಮನೆಯಲ್ಲಿ ಉಪ್ಪಿನ ಮಹತ್ವ ಏನು ಅಂತ ಬೇರೆ ನಾನು ಹೇಳ್ಬೇಕಾಗಿಲ್ಲ. ಇವತ್ತು ನಾನ್ ನಿಮಗೆ ಮಾಹಿತಿ ನೀಡ್ತಾ ಇರೋದು ವಾಸ್ತುಶಾಸ್ತ್ರದ ವಿಚಾರದಲ್ಲಿ ಉಪ್ಪಿನ ಮಹತ್ವ ಏನು ಅನ್ನೋದ್ರ ಬಗ್ಗೆ. ವಾಸ್ತುವಿನಲ್ಲಂತೂ ಉಪ್ಪಿನ ಮಹತ್ವ ತುಂಬಾ ಮುಖ್ಯವಾಗಿದೆ. ಉಪ್ಪಿಲ್ಲದ ಆಹಾರವನ್ನ ಊಹಿಸಲು ಅಸಾಧ್ಯ. ಉಪ್ಪಿನ ವಿವಿಧ ಉಪಯೋಗಗಳು ನಮಗೆ ತಿಳಿದಿದ್ರೂ ಕೆಲವೊಮ್ಮೆ ಸರಿಯಾಗಿ ಬಳಕೆಯಾಗೋದಿಲ್ಲ. ಉಪ್ಪು ಮನುಷ್ಯನ ಜೀವನಕ್ಕೆ ಅತಿ ಮುಖ್ಯವಾದ ಒಂದು ಖನಿಜ. ನಾವೆಲ್ಲರೂ ಆಹಾರದಲ್ಲಿ ಬಳಸುವ ಉಪ್ಪು ನಾನಾ ಬಗೆಯಲ್ಲಿ ತಯಾರಾಗಿರುತ್ತೆ. ಇವುಗಳಲ್ಲಿ ಶುದ್ಧೀಕರಣಗೊಳ್ಳದ ಉಪ್ಪು ಅಂದ್ರೆ ಕಲ್ಲುಪ್ಪು. ಮನೆಯಲ್ಲಿನ ದುಷ್ಟಶಕ್ತಿಯನ್ನ ಹೊರಹಾಕೋದಕ್ಕೂ ಸಹ ಉಪ್ಪು ಸಹಕಾರಿಯಾಗುತ್ತೆ. ಮನೆಯನ್ನ ಉಪ್ಪು ಬೆರೆಸಿದ ನೀರಿನಿಂದ ಉಜ್ಜಿ, ಇದರಿಂದ ಮನೆಯಲ್ಲಿರೋ ದುಷ್ಟಶಕ್ತಿಗಳು ನಾಶವಾಗೋದು ಖಂಡಿತ. ಇನ್ನು ಗಣೇಶ ವಿಗ್ರಹವನ್ನ ದೇವರ ಕೋಣೆಯಲ್ಲಿ ಸ್ಥಾಪಿಸೋ ಮುನ್ನ ಮೊದಲಿಗೆ ಆ ಜಾಗಕ್ಕೆ ಕಲ್ಲುಪ್ಪು ಹಾಕಿ, ಇದರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಕೆಲವರು ಹಣಕ್ಕಾಗಿ ಮಾಟಮಂತ್ರ ಪ್ರಯೋಗದ ಮೊರೆ ಹೋಗ್ತಾರೆ, ಇನ್ನು ಕೆಲವರು ಆಸ್ತಿ ಅಂತಸ್ತಿಗಾಗಿ, ಇನ್ನು ಕೆಲವರು ಹೆಣ್ಣಿಗಾಗಿ, ಹೀಗೆ ಅನೇಕ ವಿಚಾರಗಳಿಗಾಗಿ ಮಾಟಮಂತ್ರದ ಮೊರೆ ಹೋಗ್ತಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ತೀರಾ ವಿದ್ಯಾವಂತರು ಅನ್ಸ್ಕೊಂಡವರು ಕೂಡ ಈ ದಾರಿಯನ್ನ ಹಿಡಿದಿದ್ದಾರೆ ಅನ್ನೋದೇ ವಿಪರ್ಯಾಸ. ಇನ್ನು ಗಂಭೀರ ಸ್ವರೂಪದ ಮಾಟಮಂತ್ರ ಪ್ರಯೋಗವಾದಾಗ ಅದನ್ನ ಸುಲಭವಾಗಿ ಹೇಗೆ ಪರಿಹರಿಸ್ಕೊಳ್ಬಹುದು ಅನ್ನೋದನ್ನ ನೋಡೋಣ.
ನಿಮ್ಮ ಮೇಲೆ ಮಾಟಮಂತ್ರ ಪ್ರಯೋಗವಾಗಿದೆ ಅನ್ನೋ ಅನುಮಾನವಿದ್ರೆ ಪ್ರತಿದಿನ ಸ್ನಾನ ಮಾಡುವಂತಹ ನೀರಿಗೆ ಒಂದೇ ಒಂದು ಹರಳು ಉಪ್ಪನ್ನ ಅಂದ್ರೆ ಕಲ್ಲುಪ್ಪನ್ನ ಬೆರೆಸಿ ಆ ನೀರಲ್ಲಿ ಸ್ನಾನವನ್ನ ಮಾಡಬೇಕು. ಈ ರೀತಿ ಕಲ್ಲುಪ್ಪನ್ನ ನೀರಿಗೆ ಬೆರೆಸಿ ಸ್ನಾನವನ್ನ ಮಾಡೋದ್ರಿಂದ ನಿಮ್ಮ ಮೇಲೆ ಆದಂತಹ ಮಾಟಮಂತ್ರ ಪ್ರಯೋಗಗಳು ಕ್ರಮೇಣವಾಗಿ ಕಡಿಮೆಯಾಗ್ತಾ ಬರುತ್ತೆ. ನೀವು ಹೊರಗಡೆಯಿಂದ ಬಂದಾಗ ನಿಮಗೆ ಬಹಳ ಆಯಾಸ ಅನಿಸ್ತಿದ್ರೆ ತಕ್ಷಣ ಒಂದು ಬಕೆಟ್ ನೀರಿಗೆ ಕಲ್ಲುಪ್ಪನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಆಯಾಸವನ್ನ ಹಾಗೆ ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕ್ಬೋದು. ಹೀಗೆ ಮಾಡೋದ್ರಿಂದ ನೀವು ತುಂಬಾ ಶಕ್ತಿಶಾಲಿಯಾಗಿರ್ತೀರಾ, ಹಾಗೆ ಚುರುಕುತನದಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಹಾಗೇನೆ ಯಾವುದೇ ಕಾರಣಕ್ಕೂ ಉಪ್ಪನ್ನ ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ವರ್ಗಾವಣೆ ಮಾಡಬಾರದು. ಇದರಿಂದಲೂ ಸಹ ನಕಾರಾತ್ಮಕ ಶಕ್ತಿಗಳು ಪ್ರಸಾರವಾಗೋ ಸಾಧ್ಯತೆ ಇದೆ. ನೀವು ಮಾಡಿಕೊಳ್ಬೇಕಾದಂತಹ ಮತ್ತೊಂದು ಪರಿಹಾರ ಏನು ಅಂತಂದ್ರೆ, ಮನೆಗೆ ಮಾಟಮಂತ್ರ ಪ್ರಯೋಗವಾಗಿದ್ರೆ ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ತೊಂದರೆ ಎದುರಾಗಬಾರ್ದು ಅಂತಂದ್ರೆ ಮನೆಯ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದ ಕೂಡ್ಲೆ ಯಾರ ಬಳಿಯೂ ಮಾತನಾಡದೆ ಒಂದು ಪರಿಹಾರವನ್ನ ಮಾಡಬೇಕು. ಆ ಪರಿಹಾರ ಏನು ಅಂತಂದ್ರೆ, ಒಂದು ಹಿಡಿ ಕಲ್ಲುಪ್ಪನ್ನ ತಗೊಂಡು ಮನೆಯ ಮುಖ್ಯದ್ವಾರದ ಮುಂದೆ ನಿಂತು ಮನೆಗೆ ದೃಷ್ಟಿಯನ್ನ ತೆಗೆದು ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಅದನ್ನ ಹಾಕಬೇಕು. ಇನ್ನು ಉಪ್ಪಿನ ತಂತ್ರಸಾರದ ಮೊದಲನೆಯ ವಿಧಾನವನ್ನ ನಿಮಗೆ ತಿಳಿಸ್ತೀನಿ, ಗಮನ ಇಟ್ಟು ಕೇಳಿ. ಈ ತಂತ್ರಸಾರ ಮಾಡೋ ಮುನ್ನ ಇದರ ಬಗ್ಗೆ ನಂಬಿಕೆ ಅತಿ ಮುಖ್ಯ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಒಂದು ಗಾಜಿನ ಲೋಟದಲ್ಲಿ ನೀರನ್ನ ತುಂಬಿಸಿ ಅದಕ್ಕೆ ನಿಮ್ಮ ಮುಷ್ಟಿಯಷ್ಟು ಉಪ್ಪನ್ನ ಸೇರಿಸಿ ನಿಮ್ಮ ಮನೆಯ ಯಾವುದಾದ್ರೂ ಒಂದು ದಿಕ್ಕಲ್ಲಿ ಇಡಿ. ದಿನಪೂರ್ತಿ ಅದೇ ಜಾಗದಲ್ಲಿ ಉಪ್ಪಿನ ನೀರನ್ನ ಇಡಬೇಕು. ಉಪ್ಪಿನ ನೀರಿಗೆ ತಟ್ಟೆಯನ್ನ ಮುಚ್ಚಬೇಡಿ. ಈ ಉಪ್ಪಿನ ನೀರು ತನ್ನ ಬಣ್ಣವನ್ನ ಬದಲಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತಾನೆ ಅರ್ಥ. ಈ ನೀರನ್ನ ದಯವಿಟ್ಟು ಯಾವುದೇ ಗಿಡಗಳಿಗೆ ಅಥವಾ ಮರಕ್ಕೆ ಹಾಕಬೇಡಿ. ಈ ನೀರನ್ನ ನಿಮ್ಮ ಮನೆಯ ಯಾವುದಾದ್ರೂ ಸಿಂಕ್ನಲ್ಲಿ ಅಥವಾ ಮೋರಿಗೆ ಹಾಕಿ. ಇನ್ನು ಉಪ್ಪಿನ ತಂತ್ರಸಾರದ ಎರಡನೆಯ ವಿಧಾನವನ್ನ ತಿಳಿಸ್ತೀನಿ, ಕೇಳಿ. ಇದು ಕೂಡ ಪ್ರತಿ ಮಂಗಳವಾರ ಅಥವಾ ಶನಿವಾರ ಮಾಡುವಂಥದ್ದು. ನಾಲ್ಕೂ ದಿಕ್ಕಿಗೆ ಅಂದ್ರೆ ಈಶಾನ್ಯ, ನೈಋತ್ಯ, ವಾಯುವ್ಯ ಹಾಗೂ ಆಗ್ನೇಯ ದಿಕ್ಕುಗಳಿಗೆ ನಾಲ್ಕು ಬಿಳಿ ಹಾಳೆಗಳನ್ನ ಹಾಕಿ ಅದರ ಮೇಲೆ ಎರಡು ವೀಳ್ಯದೆಲೆ ಇಟ್ಟು ಅದರ ಮೇಲೆ ಮುಷ್ಟಿಯಷ್ಟು ಉಪ್ಪನ್ನ ಹಾಕಿ ಇಡಬೇಕು. ಒಂದು ಗಂಟೆಯ ಕಾಲ ಮನೆಯ ಎಲ್ಲಾ ಕಿಟಕಿಗಳನ್ನ ಮುಚ್ಚಿಡಬೇಕು. ಮರುದಿನ ಇವೆಲ್ಲವನ್ನ ತುಂಬಿಕೊಂಡು ಮೂರು ದಾರಿಗಳು ಸೇರೋ ಕಡೆ ಎಸಿಬೇಕು. ಇದರಿಂದ ನಿಮ್ಮ ಮನೆಗೆ ದೃಷ್ಟಿದೋಷ ಇದ್ರೆ ಅಥವಾ ನಕಾರಾತ್ಮಕ ಶಕ್ತಿ ಇದ್ರೆ ಎಲ್ಲವೂ ದೂರವಾಗಿ ನೆಮ್ಮದಿ, ಸುಖ ಹಾಗೂ ಶಾಂತಿ ದೊರೆಯುತ್ತೆ. ನೀವು ಮಾಡುವಂತಹ ಎಲ್ಲಾ ಕೆಲಸಗಳಲ್ಲಿಯೂ ಲಾಭ ನಿಮಗಾಗುತ್ತೆ. ಹಾಗಾಗಿ ನಿಮ್ಮ ಮನೆಯ ಎಲ್ಲಾ ಕಷ್ಟಗಳನ್ನ ನಿವಾರಿಸ್ಕೊಳ್ಳೋದಕ್ಕೆ ಈ ತಂತ್ರಸಾರವನ್ನ ಬಳಸಿ ಲಾಭವನ್ನ ಪಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನಿಮ್ಮ ಎಲ್ಲಾ ಕುಟುಂಬ ವರ್ಗದವ್ರಿಗೂ ತಿಳಿಸಿ, ಅವರಿಗೂ ಉಪಯೋಗವಾಗೋ ಥರ ನೋಡ್ಕೊಳ್ಳಿ.
ಈ ಮಾಟ, ಮಂತ್ರ, ವಶೀಕರಣ ಇವುಗಳನ್ನ ನಾಶ ಮಾಡೋಕೆ ಕೆಲವು ಸರಳವಾಗಿರೋ ಉಪಾಯಗಳನ್ನ ತಿಳಿಸ್ತೀನಿ, ಕೇಳಿ. ಒಂದು, ನಿಮ್ಮ ಎರಡೂ ಕೈಗಳಲ್ಲಿ ಕಲ್ಲುಪ್ಪನ್ನ ಹಿಡಿದು ಗಟ್ಟಿಯಾಗಿ ಮುಚ್ಕೊಳ್ಳಿ. ಸ್ವಲ್ಪ ಸಮಯದ ನಂತರ ಉಪ್ಪನ್ನ ವಾಶ್ ಬೇಸನ್ಗೆ ಎಸಿರಿ. ಎರಡು, ವಾಮಾಚಾರ ಪ್ರಯೋಗಕ್ಕೆ ಒಳಗಾಗಿರೋ ವ್ಯಕ್ತಿ ಇಪ್ಪತ್ತೊಂದು ದಿನ ಒಂದು ಹಿಡಿ ಉಪ್ಪು ಮತ್ತು ಮೆಣಸನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ನಿದ್ರಿಸುವಾಗ ತನ್ನ ತಲೆಯ ಪಕ್ಕದಲ್ಲಿಟ್ಕೊಂಡು ಮಲಗಬೇಕು. ಇಪ್ಪತ್ತೊಂದು ದಿನಗಳ ನಂತರ ಅದನ್ನ ಹರಿಯೋ ನೀರಿಗೆ ಬಿಡೋದ್ರಿಂದ ವಾಮಾಚಾರ ನಿವಾರಣೆಯಾಗುತ್ತೆ. ಮೂರು, ಐದು ಶಿವನ ದೇವಸ್ಥಾನಗಳಿಗೆ ಐದು ಶನಿವಾರ ಹೋಗಿ ಅಲ್ಲಿಂದ ಕುಂಕುಮವನ್ನ ತಂದು ಹಣೆಗೆ ಧರಿಸೋದ್ರಿಂದ ಮಾಟ ನಿವಾರಣೆಯಾಗತ್ತೆ. ಜೊತೆಗೆ ಸ್ಫಟಿಕಲಿಂಗವನ್ನ ಸರಿಯಾದ ವಿಧಾನದಲ್ಲಿ ಪೂಜಿಸಿದ್ರೂ ಒಳಿತಾಗತ್ತೆ. ನಾಲ್ಕು, ಅಮಾವಾಸ್ಯೆಯ ಅಥವಾ ಹುಣ್ಣಿಮೆಯ ದಿನಗಳಲ್ಲಿ ಒಂದು ತೆಂಗಿನಕಾಯಿಯನ್ನ ವಾಮಾಚಾರಕ್ಕೆ ಒಳಗಾಗಿರೋ ವ್ಯಕ್ತಿಗೆ ಇಪ್ಪತ್ತೊಂದು ಬಾರಿ ನಿವಾಳಿಸಿ ಮೂರು ದಾರಿ ಸೇರುವಲ್ಲಿ ಒಡೆದು ಹಿಂತಿರುಗಿ ನೋಡದೆ ಬರೋದು ಕೂಡ ಒಂದು ಪರಿಣಾಮಕಾರಿಯಾದ ಪರಿಹಾರ ಕ್ರಮವಾಗಿದೆ. ಐದು, ಇನ್ನು ಮನೆಗಳಿಗೆ ದುಷ್ಟಗ್ರಹ ಕಾಟ ತಡೆಯೋಕೆ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ದೇವರ ಕೋಣೆಯಲ್ಲಿಡಿ. ಆರು, ಮನೆಯಲ್ಲಿ ಓಂಕಾರವನ್ನ ಯಥೇಚ್ಛವಾಗಿ ಹೇಳೋದ್ರಿಂದ ಕೂಡ ಯಾವುದೇ ಮಾಟ, ದುಷ್ಟಗ್ರಹ ನಿಮಗೆ ಸಮಸ್ಯೆ ಉಂಟು ಮಾಡೋದಿಲ್ಲ. ಏಳು, ಮಹಾಮೃತ್ಯುಂಜಯ ಮಂತ್ರ ಜಪಿಸೋದು ಬಹಳ ಒಳ್ಳೆಯದು. ಹಾಗೆ ಧ್ಯಾನದಿಂದ ನಮ್ಮ ಸುತ್ತಲಿನ ಪ್ರಭಾವಳಿ ಶಕ್ತಿಶಾಲಿಯಾಗಿ ವಾಮಾಚಾರದಿಂದ ದುಷ್ಟಶಕ್ತಿಗಳಿಂದ ನಮಗೆ ರಕ್ಷಣೆ ಸಿಗುತ್ತೆ. ಎಂಟು, ಆಂಜನೇಯ ಸ್ವಾಮಿಯ ದರ್ಶನ ಹಾಗೂ ಸ್ಮರಣೆ ಹೆಚ್ಚು ಪರಿಣಾಮಕಾರಿ. ಹನುಮಾನ್ ಚಾಲೀಸ ಪಠಣೆಯಂತೂ ದುಷ್ಟಶಕ್ತಿ ನಿವಾರಣೆಗೆ ರಾಮಬಾಣ ಅಂತಾನೆ ಹೇಳ್ಬೋದು. ಒಂಬತ್ತು, ಮಾಟಕ್ಕೆ ಸಂಬಂಧಪಟ್ಟ ತಜ್ಞರ ಸಲಹೆ ಪಡೆದ್ರೆ ಇನ್ನೂ ಒಳ್ಳೆಯದು. ಹತ್ತು, ನಿಮ್ಮ ಹಾಸಿಗೆಯ ಸುತ್ತ ಹಸಿ ಉಪ್ಪನ್ನ ಹಾಕೋದ್ರಿಂದ ಕೂಡ ಕೆಟ್ಟ ಶಕ್ತಿಗಳು ರಾತ್ರಿ ಹೊತ್ತಲ್ಲಿ ನಿಮ್ಮನ್ನ ಮುಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನು ಯಾವುದೋ ಒಂದು ನಿರ್ದಿಷ್ಟ ದಿವಸ ಮಾತ್ರ ವಾಮಾಚಾರದ ಪರಿಣಾಮಗಳು ನಿಮ್ಮ ಮೇಲೆ ಆಗ್ತಿದೆ ಅನ್ಸಿದ್ರೆ ಅಥವಾ ದೃಷ್ಟಿಯಾಗಿದೆ, ಕೆಟ್ಟ ಕಣ್ ಬಿದ್ದಿದೆ ಅನ್ಸಿದ್ರೆ ಅದೇ ದಿನ ಸಂಜೆ ಹೀಗ್ ಮಾಡಿ. ಒಂದು ಲಿಂಬೆ ಹಣ್ಣನ್ನ ತಗೊಂಡು ಇಪ್ಪತ್ತೊಂದು ಬಾರಿ ತಲೆಯಿಂದ ಕಾಲಿನವರೆಗೆ ದೃಷ್ಟಿ ತೆಗಿರಿ. ನಂತರ ಅದನ್ನ ನಾಲ್ಕು ಭಾಗಗಳಾಗಿಸಿ ದೂರ ಎಸಿರಿ. ಒಂದ್ ವೇಳೆ ನಿಮ್ಮ ಇಡೀ ಕುಟುಂಬಕ್ಕೆ ವಾಮಾಚಾರ ಮಾಡಿಸಿದ್ದಾರೆ ಅಂತ ಅನ್ಸಿದ್ರೆ ಗಂಗಾಜಲ ಹಾಗೂ ಗೋಮೂತ್ರವನ್ನ ಪ್ರತಿದಿನ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೂ ಮನೆಯಲ್ಲಿ ಎಲ್ಲೆಡೆ ಎಲ್ಲರ ಮೇಲೆ ಚಿಮುಕ್ಸಿ. ಜೊತೆಗೆ ಮನೆಯಲ್ಲಿ ಲೋಭಾನದ ಹೊಗೆಯನ್ನೂ ಹಾಕಿ. ಇನ್ನು ನಿಮ್ಮ ಮನೆಯಲ್ಲಿ ಯಾರಾದ್ರೂ ತಮ್ಮ ಕೆಲಸ, ಮನೆ, ಜವಾಬ್ದಾರಿಗಳಿಂದ ಸಂಪೂರ್ಣ ಕಳಚಿಕೊಂಡಂತೆ ಇದ್ದಕ್ಕಿದ್ದಂತೆ ವರ್ತಿಸಲಾರಂಭಿಸಿದ್ರೆ ನಿಮ್ಮ ಮನೆ ಹಾಗೆ ಕೆಲಸ ಮಾಡೋ ಸ್ಥಳದ ಸುತ್ತ ಯಾವುದೇ ಅನುಮಾನಾಸ್ಪದ ವಸ್ತು ಸಿಗುತ್ತಾ ಅಂತ ಹುಡುಕಿ. ಒಂದ್ ವೇಳೆ ಸಿಕ್ಕರೆ ಅದನ್ನ ಸಂಪೂರ್ಣವಾಗಿ ಸುಟ್ಟು ಸ್ವಲ್ಪ ಗಂಗಾಜಲ ಪ್ರೋಕ್ಷಣೆ ಮಾಡಿ ಧೂಪ ಹಚ್ಚಿ. ಇದರಿಂದ ವಾಮಾಚಾರದ ಪರಿಣಾಮ ಸಂಪೂರ್ಣ ನಾಶವಾಗುತ್ತೆ.
ಇನ್ನು ನಿಮ್ಮ ಮೇಲೆ ವಾಮಾಚಾರದ ಪರಿಣಾಮ ಸತತವಾಗಿ ಆಗ್ತಿದ್ದು ಆದ್ರಿಂದ ಹೊರಬರೋದಕ್ಕೆ ಪೂಜೆ ಮಾಡಿಸುವಷ್ಟು ಅಥವಾ ಕವಚ ಯಂತ್ರ ಕೊಂಡುಕೊಳ್ಳುವಷ್ಟು ಹಣವಿಲ್ಲದೆ ಹೋದ್ರೆ ಈ ಸರಳವಾದ ಉಪಾಯವನ್ನ ಮಾಡಿ ನೋಡಿ. ನಿಮ್ಮ ಉದ್ದದಷ್ಟೇ ಉದ್ದದ ಕೆಂಪು ಹಾಗೂ ಹಳದಿ ಬಣ್ಣದ ದಾರ ಕತ್ತರಿಸಿ ಅದನ್ನ ನಾಲ್ಕು ಸುತ್ತು ಮಡಚಿ ಮಹಾಕಾಳಿ ಮಂತ್ರ ಅಥವಾ ದುರ್ಗಾ ಮಂತ್ರ ಹೇಳ್ತಾ ಏಳು ಗಂಟುಗಳನ್ನ ಹಾಕ್ಬೇಕು. ನಂತರ ರಕ್ಷಣೆಗಾಗಿ ತಾಯಿ ಮಹಾಕಾಳಿಯನ್ನ ಭಕ್ತಿಯಿಂದ ಬೇಡ್ಕೊಂಡು ಕೈಗೆ ಕಟ್ಕೊಳ್ಳಿ. ಇದು ನಿಮ್ಮನ್ನ ಕಾಪಾಡುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮಾಟ ಮಂತ್ರ ಆಗಿದ್ರೆ ಅದನ್ನ ಉಪ್ಪಿನಿಂದ ತೆಗಿಬಹುದು ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಹಾಗೆಯೇ ಸಂಬಂಧಿಕರಿಗೆ ಜೊತೆಗೆ ನೆರೆಹೊರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಗಣಪತಿಯ ಆಶೀರ್ವಾದ ಸದಾ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.